ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ. ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ವ್ಯಾಪಾರ ಅನ್ನುವಂಥದ್ದು, ಜೀವನ ಕ್ರಮ ಅನ್ನುವಂಥದ್ದು, ಹೊಟ್ಟೆಪಾಡು ಅನ್ನುವಂಥದ್ದು ಏನೇನನ್ನು ಅವಲಂಬಿಸಿರುತ್ತೆ? ಆಫೀಸುಗಳನ್ನು ಮಾತ್ರವೇ, ಫ್ಯಾಕ್ಟ್ರಿಗಳನ್ನು ಮಾತ್ರವೇ, ಹೊಲಗದ್ದೆಗಳನ್ನು ಮಾತ್ರವೇ ಅಲ್ಲ, ಅದಕ್ಕೆ ನೂರಾರು ದಾರಿಗಳಿವೆ, ಸಾವಿರಾರು ಕವಲುಗಳಿವೆ. ಅಂಥದ್ದೊಂದು ಕವಲು ನಮ್ಮ ಯುಗಪುರುಷ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ. ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿಯ ಮುಂದೆ ಸಾವಿರಾರು ಜನ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಆಶ್ಚರ್ಯ ಆಗುತ್ತಲ್ವಾ? 20 ವರ್ಷ ಆಯಿತು 2006ರಲ್ಲಿ ರಾಜ್ಕುಮಾರ್ ಅವರು ತೀರ್ಕೊಂಡು, 2026 ಬಂತು. ಇನ್ನೂ ರಾಜ್ಕುಮಾರ್ ಅವರನ್ನ ನೋಡಬೇಕು ಅನ್ನೋ ಜನಸಂದಣಿ ಕಡಿಮೆ ಆಗಿಲ್ಲ, ಜನರ ಎದೆ ಒಳಗಿನ ಪ್ರೀತಿ ಕಡಿಮೆ ಆಗಿಲ್ಲ. ಅವರು ನೋಡಕ್ಕೆ ಬಂದಂಥ ಜನ ಇಲ್ಲಿ ಊಟ, ತಿಂಡಿ, ಹಾಡು, ಹಸೆ ಎಲ್ಲವನ್ನ ಕೊಳ್ಳುತ್ತಾರೆ. ಹಾಗಾಗಿ 1,000 ಜನ, ಲಕ್ಷಾಂತರ ಜನ ತಮ್ಮ ಬದುಕನ್ನು ಈ ಮೂಲಕವಾಗಿ ಕಟ್ಕೊಂಡಿದ್ದಾರೆ. ಬನ್ನಿ ಅವ್ರನ್ನೆಲ್ಲ ಮಾತಾಡ್ಸೋಣ. ಹೇಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಎಷ್ಟೊಂದು ಬದುಕನ್ನು ತೆಗೆದುಕೊಟ್ಟಿದೆ ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಎಂದಿಗೂ ಮುಗಿಯದ ವ್ಯಾಪಾರ ಅಂತ ಅದು ಯಾವ್ದಾದ್ರು ಇದ್ದರೆ ಹೂವಿನ ವ್ಯಾಪಾರ. ಹೂವು ಎಲ್ಲೆಲ್ಲಿ ಬಳಕೆ ಆಗುತ್ತೆ ಗೊತ್ತಲ್ಲ ನಿಮಗೆ? ಇವತ್ತೊಂದು ವಿಶೇಷವಾದ ಕಡೆ ಈ ಹೂವಿನ ಬಳಕೆ ಆಗ್ತಾ ಇದೆ, ಅವ್ರನ್ನು ಕೇಳೋಣ ಬನ್ನಿ. ನಮಸ್ಕಾರ.
ನಮಸ್ಕಾರ ಸರ್.
ಏನ್ ನಿಮ್ಮ ಹೆಸರು?
ನಾಗರತ್ನಮ್ಮ ಸರ್.
ನಾಗರತ್ನಮ್ನವರೇ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಹಾಂ, ನಾವು ರಾಜ್ಕುಮಾರ್ ಸತ್ತಾಗಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ ಸರ್.
ಅಣ್ಣ ಅವ್ರು ತೀರ್ಕೊಂಡಾಗ್ಲಿಂದ ಇಲ್ಲಿದ್ದೀರಾ ನೀವು?
ಹೌದು ಸರ್.
ಅಣ್ಣ ಅವ್ರು ತೀರ್ಕೊಂಡು 20 ವರ್ಷ ಆಯ್ತು ಈಗ, 2006.
20.
ಹೌದು ಸರ್, ಹೌದು.
2026. ಅಣ್ಣ ಅವ್ರು ತೀರ್ಕೊಂಡು 20 ವರ್ಷ ಆಯ್ತು.
20 ವರ್ಷದಿಂದ ಇಲ್ಲೇ ವ್ಯಾಪಾರ ಮಾಡ್ಕೊಂಡು ಇಲ್ಲೇ ಇದ್ದೀವಿ ಸರ್.
ಇಲ್ಲೇ ಇದ್ದೀರಾ?
ಹಾಂ, ಅವರಿಂದ ಜೀವನಾಂಶ ನಾವು ಮಾಡ್ತಾ ಇದ್ದೀವಿ ಸರ್.
ಅಣ್ಣ ಅವರಿಂದ ಜೀವನ ಕಟ್ಕೊಂಡಿದ್ದೀರಾ.
ಹೌದು,
ಇಲ್ಲಿ ಈ ಫಾಸ್ಲೆ ಒಳಗೆ ಅಣ್ಣ ಅವರಿಂದ ಎಷ್ಟು ಜನ ಜೀವನ ಕಟ್ಕೊಂಡ್ರು?
ಬೇಜಾನ್ ಜನ ಇದ್ದಾರೆ ಸರ್.
ಹೌದಾ?
ನಮ್ಮಂಥ ಬಡವರು ಬೇಜಾನ್ ಅನ್ನ ಇದಕ್ಕೆ ಮಾರ್ಗ ಮಾಡ್ಕೊಂಡವ್ರೆ ಸರ್.
ಹಾ, ಮಾರ್ಗ ಮಾಡ್ಕೊಂಡ್ಬಿಟ್ಟವ್ರೆ.
ಹೌದು
ಹಾ, ಅಣ್ಣ ಅವರಿಂದ ಜೀವನ ಕಟ್ಕೊಂಡವ್ರೆ.
ಹೌದು.
ಎಷ್ಟು ಗಂಟೆಗೆ ಬರ್ತೀರ ದಿನ ಬೆಳಗ್ಗೆ?
ಬೆಳಗ್ಗೆ 8 ಗಂಟೆ 8:30 ಹಂಗೆ ಬರ್ತೀವಿ ಸರ್.
ಇದು ಎಷ್ಟು ಗಂಟೆಗೆ ತೆಗೆಯೋದಿದು?
ಇದು 9 ಗಂಟೆಗೆ, ಸಾಯಂಕಾಲ 6 ಗಂಟೆವರೆಗೂ ಇರ್ತೀವಿ ಸರ್.
ಹಾ, 6 ಗಂಟೆ ಕ್ಲೋಸ್ ಆಯ್ತು.
ಕ್ಲೋಸು 8:30.
ನೀವು 8 ಗಂಟೆಗೆ ಬಂದ್ಬಿಡ್ತೀರಾ? ದಿನ ಒಂದು 5 ಕಟ್ ಮಾರ್ತೀರಾ?
ಹ್ಞೂ, 5 ಕಟ್ಟು.
ಏನು ಬಿಡಿ ಹೂವು ಒಂದೊಂದು
ಇಲ್ಲ, ಹೇಳೋಕ್ಕಾಗಲ್ಲ ಸರ್, ಒಬ್ಬೊಬ್ರು 5, 6 ತೊಗೊತಾರೆ.
ಎಷ್ಟು ಒಂದು ಹೂಗೆ?
ಒಂದು ಹೂಗೆ 10 ರೂಪಾಯಿ ಕೊಡ್ತಾ, ಇವಾಗ 20 ರೂಪಾಯಿ 4 ಕೊಡ್ತಾಯಿದ್ದೀವಿ ಸರ್.
20 ರೂಪಾಯಿಗೆ 4.
ಹ್ಞೂ, ಹೌದು ಹೌದು, ತಗೊತಾರೆ ಸರ್, ತಗೊತಾರೆ.
ಅಣ್ಣವ್ರ ಸಮಾಧಿಗೆ ಅರ್ಪಣೆ ಮಾಡೋಕ್ಕೆ 20 ರೂಪಾಯಿ 4 ತಗೋತಾರಾ? ತಗೋತಾರಾ? ಎಲ್ಲಿಂದ ಬರ್ತಾರೆ ಜನ? ಎಲ್ಲ ಕಡೆಯಿಂದ. ಎಲ್ಲಿ?
ಬಳ್ಳಾರಿ, ರಾಯಚೂರು, ಗುಲ್ಬರ್ಗ ಈ ಕಡೆಯಿಂದ ಎಲ್ಲ ದೂರ ದೂರದಿಂದ ಬಂದವ್ರು ತಗೊತಾರೆ.
ಹಾಂ ಹಾಂ ಹಾಂ, ಇಲ್ಲಿರೋರ್ಗೆ ಗೊತ್ತಲ್ಲ, ಇಲ್ಲಿರೋರ್ಗೆ ದಿನ ನೋಡ್ತಾರಲ್ಲ ಅದಕ್ಕೆ.
ಇಲ್ಲಿರೋರು ಯಾರು ತಗೊಳ್ಳಲ್ಲ ಸರ್. ಹ್ಞೂ ಹ್ಞೂ, ದೂರ ಬರೋರೆಲ್ಲ ಎಲ್ಲ ಪ್ರತಿಯೊಬ್ಬರು ತೊಗೊಂಡೋಗ್ತಾರೆ ಸರ್.
ಹ್ಞೂ ಹ್ಞೂ. ಈಗ ಬಸ್ಸು ಫ್ರೀ ಅಲ್ಲ, ಜನ ಜಾಸ್ತಿ ಬರ್ಬೇಕಲ್ಲ ಈಗ.
ಭಾನುವಾರ ಬರ್ತಾರೆ ಸರ್.
ಬರ್ತಾರಾ?
ಭಾನುವಾರ ಬರ್ತಾರೆ, ರಜಾ ದಿನಗಳಲ್ಲಿ ಬರ್ತಾರೆ, ಮಿಕ್ಕಿದ ಟೈಮಲ್ಲಿ ಬರಲ್ಲ ಸರ್.
ಹಾಂ ಹಾಂ, ಮಿಕ್ಕ ಟೈಮಲ್ಲಿ ಎಲ್ಲರಿಗೂ ಕೆಲಸ ಆಗ್ಬಿಟ್ಟಿದೆ ಈಗ.
ಹ್ಞೂ, ಹೌದು, ಹೇಳೋಕ್ಕಾಗಲ್ಲ ಸರ್.
ಭಾನುವಾರ ಎಷ್ಟು ಜನ ಬರ್ಬೋದು? ಹೌದಾ?
ಹ್ಞೂ, ಆವತ್ತು 20, 15 ಕಟ್ಟು ಮಾರ್ತೀವಿ ಸರ್, ಇಲ್ಲ ಅಂತ ಹೇಳಲ್ಲ.
ರಶ್ ಅಂತ ಇರುತ್ತಾ? 20 ಕಟ್ಟು ಭಾನುವಾರ.
ಹ್ಞೂ ಹ್ಞೂ,
ಕೇಳಿದ್ರಲ್ಲ ಸ್ನೇಹಿತರೆ, ಒಂದು ಭಾನುವಾರ, ಒಂದು ರಜಾ ದಿನ,
ಹೌದು, ನಮ್ಮ ಜೀವನಾಂಶಕ್ಕೆ ನಾವು ಮಾಡ್ಕೊತೀವಿ.
20 ಕಟ್ಟು ಹೂನ ಈ ತಾಯಿ ಮಾರ್ತಾರೆ. ಹಾಂ ಹಾಂ, ಇನ್ನೂ ಒಬ್ರಿದ್ದಾರೆ.
ನಾವೊಬ್ಬರೇ ಅಲ್ಲ ಸರ್, ಇನ್ನೊಬ್ಬರು ಇದ್ದಾರೆ. ಹಾಂ,
ಹಾಂ, ಅಂದಾಜು ಎಷ್ಟು ಜನ ಇರ್ಬೋದು ವ್ಯಾಪಾರಿಗಳಲ್ಲಿ?
ಸುಮಾರು ಜನ, ನೂರಾರು ಜನ ಇದ್ದಾರೆ ಸರ್.
ನೂರಾರು ಜನ ಇದ್ದಾರೆ ಅಲ್ವಾ?
ಹೌದು ಹೌದು ಸರ್.
20 ವರ್ಷಕ್ಕೆ ಮುಂಚೆ ಏನು ಮಾಡ್ತಾಯಿದ್ರಿ?
ಹಾಂ, ಅಯ್ಯೋ, ಇದು ಮೊದಲು ತರಕಾರಿ ವ್ಯಾಪಾರ ಮಾಡ್ತಾಯಿದ್ದೆ ಸರ್ ಮನೆ ತಗೋ.
ತರಕಾರಿ ಮಾಡ್ತಾಯಿದ್ರಾ?
ಯಜಮಾನ್ರು ಸತ್ತ ಮೇಲೆ ನಾನು ಇವೆಲ್ಲ ಇಲ್ಲೇ ಕಂಠೀರವ ನಗರ ಸರ್.
ಹಾಂ, ಎಲ್ಲಿ ನಿಮ್ಮ ಮನೆ? ಇಲ್ಲೇನಾ?
ಹ್ಞೂ ಹ್ಞೂ
ತರಕಾರಿ ವ್ಯಾಪಾರ ಮಾಡ್ತಾಯಿದ್ರಾ? ಅಣ್ಣವ್ರು ತೀರ್ಕೊಂಡ್ಮೇಲೆ ಬಿಟ್ಬಿಟ್ರಾ?
ಹ್ಞೂ, ಇಲ್ಲ ಸರ್, ತೀರ್ಕೊಂಡ್ಮೇಲೆ ಹೂವು ವ್ಯಾಪಾರ ಕೇಳ್ಕೊಂಡೆ.
ಹಾಂ ಹಾಂ,
ಏನೋ ಪರವಾಗಿಲ್ಲ, ನಾನು ಹೊಟ್ಟೆ ಪಾಡು ನಾನು ಮಾಡ್ಕೊತಾ ಇದ್ದೀನಿ ಸರ್.
ಹೌದಾ?
ಹೌದು,
ಹಾಂ ಹಾಂ, ಯಜಮಾನ್ರು ಯಾವಾಗ ತೀರ್ಕೊಂಡ್ರು?
ಆವಾಗಲೇ 19ರಲ್ಲಿ ಸರ್, 2019ರಲ್ಲಿ ಹೋಟೆಲ್ ಅಶೋಕದಲ್ಲಿ ಹೌಸ್ ಕೀಪಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದರು.
19ರಲ್ಲೇ ತೀರ್ಕೊಂಬಿಟ್ರಾ? ಹಾಂ,
ಅವ್ರು ತೀರೋದ್ಮೇಲೆ ನಂಗೆ ಕಷ್ಟ ಆಯಿತು, ನಾನು ಬಂದಿಲ್ಲ ವ್ಯಾಪಾರ.
ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ?
ಹೌದು, ಪರವಾಗಿಲ್ಲ ಸರ್, ನನ್ನ ಜೀವನಾಂಶಕ್ಕೆ ನಾನು ಪರವಾಗಿಲ್ಲ.
ನಡೀತಾ ಇದೆಯಾ ಜೀವನ? ಜೀವನ ನಿಮ್ಮ ಜೀವನ ನಡೀತಾ ಇದೆ.
ಹ್ಞೂ, ಕಷ್ಟನೋ ಸುಖನೋ ಮಾಡಬೇಕಲ್ಲ ಸರ್.
ಹ್ಞೂ ಹ್ಞೂ. ಮಕ್ಕಳು ಮರಿ?
ಇದ್ದಾರೆ ಇದ್ದಾರೆ, ನಾನು ಯಾರನ್ನೂ ನಂಬ್ಕೊಂಡಿಲ್ಲ, ನಾನು ಒಬ್ಬಳು ನನ್ನ ಜೀವನಾಂಶ ಮಾಡ್ಕೊತಾ ಇದ್ದೀನಿ.
ಹಾಂ ಹಾಂ. ಮನುಷ್ಯ ತನ್ನ ಕೊನೆ ಉಸಿರಿರೋವರೆಗೆ, ತನ್ನ ಆಯುಸ್ಸಿನ ಕೊನೆಯ ದಿನದವರೆಗೆ ಅವನು ಬದುಕೋದಕ್ಕೆ ಊಟ ಮಾಡಬೇಕ್ರಿ. ಊಟ ಮಾಡೋಕ್ಕೆ ಅವನು ಶ್ರಮ ಪಡಬೇಕು, ಕೆಲಸ ಮಾಡಬೇಕು, ವ್ಯಾಪಾರ ಮಾಡಬೇಕು. ಈ ಜಗತ್ತಿನಲ್ಲಿ ಯಾರಿಗೆ ಯಾರೂ ಇಲ್ಲ.
ಸಾಕ್ಷಿ ಈ ಅಜ್ಜಿ. ನಮಸ್ಕಾರ ಅಜ್ಜಿ, ಏನ್ ನಿಮ್ಮ ಹೆಸರು?
ನಮಸ್ಕಾರ. ಸುಶೀಲ.
ಎಷ್ಟಾಗಿರ್ಬೋದು? ಒಂದು 100?
100 ಇರಲಿಲ್ಲ,
ಹಾಂ, ಎಷ್ಟಿರ್ಬೋದು ಈಗ?
76.
ಏ ಕಮ್ಮಿ ಹೇಳ್ತಾ ಇದ್ದೀರಾ, ಇನ್ನೊಂದು 20 ಅಷ್ಟೇನಾ?
ಇಲ್ಲ, ಜಾತಕ ಎಲ್ಲ ಇತ್ತು ಊರಿನಲ್ಲಿ.
ಊರಲ್ಲಿ ಜಾತ್ಕಣೆ ಇಟ್ಟಿದ್ದೀರಾ?
ಮತ್ತೆ
ಸ್ನೇಹಿತರೆ, ಈಗ ನೀವು ನನ್ನ ನೋಡಿದ್ರೆ 76ನೇ ವಯಸ್ಸಿಗೆ ನಾನು ಹೀಗೆ ಆಗಿರ್ತೀನಿ ಅನ್ನೋದು. ಕಡಲೆಕಾಯಿ ವ್ಯಾಪಾರ ಎಷ್ಟು ವರ್ಷದಿಂದ ಮಾಡ್ತೀರಾ?
8 ವರ್ಷ.
ಎಲ್ಲಿಂದ 8 ವರ್ಷ?
ಮೊನ್ನೆ 8 ವರ್ಷ ಅಂದರೆ ಫ್ಯಾಕ್ಟ್ರಿ ಬಿಟ್ರ ಮೇಲೆ 8 ವರ್ಷ ಆಯಿತು. ಎಲ್ಲಿ ಕಡಲೆಕಾಯಿ ಮಾರು ಶುರು ಮಾಡಿ ಇಲ್ಲಿ 8 ವರ್ಷ ಆಯಿತು.
ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು? ಇಲ್ಲೇನಾ?
ಹಾಂ.
ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತೀರಾ?
ಅಯ್ಯೋ, ಒಂದು ದಿವಸ 100 ರೂಪಾಯಿ ಹಪ್ಪದಿತ್ತು, ಒಂದು ದಿವಸ 50 ರೂಪಾಯಿ ಹಪ್ಪದಿತ್ತು, ಒಂದು ದಿವಸ 200 ರೂಪಾಯಿ ಹಬ್ದಿತ್ತು, ಒಂದು ದಿವಸ 10 ರೂಪಾಯಿ ಹಬ್ದು ಇತ್ತು.
ಹ್ಞೂ ಹ್ಞೂ
ಅದೇ ಹಾಗೆ.
ಹಂಗ? ನೀವು ಯಾವ ಊರು?
ನಮ್ಮದು ಕೋಟೇಶ್ವರ
ಕೋಟೇಶ್ವರ. ಭಾಳ ಅಪರೂಪಕ್ಕೆ ಸ್ನೇಹಿತರೆ, ಕರಾವಳಿ ಜಿಲ್ಲೆಯ ಒಬ್ಬ ಹೆಣ್ಣು ಮಗಳನ್ನ, ಒಬ್ಬ ತಾಯಿಯನ್ನ ನಾನು ಮಾತಾಡಿಸ್ತಾ ಇದ್ದೀನಿ. ನಮ್ಮ ಬೆಂಗಳೂರಿನಲ್ಲಿ ಇಷ್ಟು ವಯಸ್ಸಾದಂಥ ಕೋಟೇಶ್ವರದವರು ಈ ಕಡಲೆಕಾಯಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಎಷ್ಟು ವರ್ಷ ಆಯ್ತು ಬಂದು?
ತಾಲೂಕು. ನಾವು 55 ವರ್ಷ ಆಯಿತು
55 ವರ್ಷ ಆಯ್ತಾ?
ಬೆಂಗಳೂರಿಗೆ ಬಂದು.
ಬೆಂಗಳೂರಿಗೆ ಬಂದು 55 ವರ್ಷ ಆಯ್ತಾ? ಓ, ಎಲ್ಲಿದ್ರಿ 55 ವರ್ಷದಿಂದ?
ಮೊದಲೇ ಗೊರಗುಂಟೆ ಪಾಳ್ಯದಲ್ಲಿ ಇದ್ದಿತ್ತು.
ಹಾಂ
ಅಲ್ಲಿ ಮನೆ ಆಗಲಿಲ್ಲ. ನಮ್ಮ ಯಜಮಾನ್ರು ಇಷ್ಟು ವಾರ ಆಯ್ತು ಅಲ್ಲಿ ಯಾರನ್ನೂ ಹುಗ್ದಿರಂತೆ ಅಡುಗೆ.
ಹಾಂ ಹಾಂ.
ಆವಾಗೆಲ್ಲ ಬಣ್ಜಿಗರೆಲ್ಲ ಇದೆಲ್ಲ ಹೊಲ ಕಣಗಿದ್ದಿತ್ತಲ್ಲ, ಕಡೆಗೆ ಅಲ್ಲಿ ಸತ್ತೋದ್ರು, ಹುಷಾರಿಲ್ಲ. ಕಡೆಗೆ ನಾವು ಅಲ್ಲಿ ಬಿಟ್ಟು ಲೆಗ್ಗೇರಿಗೆ ಹೋಯ್ತು.
ಎಷ್ಟು ಮಕ್ಕಳು?
ಒಬ್ಬಳೇ,
ಮೊಮ್ಮಕ್ಕಳು?
ಇಬ್ಬರು ಗಂಡು ಮಕ್ಕಳು.
ಇಬ್ಬರು ಮೊಮ್ಮಕ್ಕಳು, ಗಂಡು ಮಕ್ಕಳಾ?
ಹಾಂ, ಒಬ್ಬ ಮನೆಯಲ್ಲೇ ಇದ್ದಾರೆ, ಒಬ್ಬ ಬಾಯಿ ಬರಲ್ಲ, ಮೂಕು.
ಅವರೆಲ್ಲಿದ್ದಾರೆ ಈಗ? ಹಾಂ ಹಾಂ
23 ವರ್ಷ ಆತು ಬಂತು.
ಹಾಂ
ಒಂದು ಗ್ರಹಣ ತಾಗದಂತೆ ಕೈ ಹಿಂಗೆ ಹಿಂಗೆ ಆತು ಊಟ ಮಾಡೋಕೆ ಚಮಚ.
ಹಾಂ. ಈ ವ್ಯಾಪಾರ ಮಾಡಬೇಕು ಅಂತ ಯಾವಾಗಿಂದ ಅನ್ನಿಸ್ತು?
ನಾವು ಫ್ಯಾಕ್ಟ್ರಿ ಬಿಟ್ರ ಮೇಲೆ ನಮ್ಗೆ ಯಾರು ಒಂದು ನಯ ಪೈಸೆ ಕೊಡಲ್ಲ, ನಮ್ಮ ಖರ್ಚಿಗಾರು ಆಯ್ತಲ್ಲ ಅಂದೇಳಿ ವ್ಯಾಪಾರ ಮಾಡೋ ಶುರು ಮಾಡೋದು ಅಷ್ಟೇ.
ಹಾಂ ಹಾಂ. ಎಲ್ಲಿಂದ ತರ್ತೀರಾ ಕಡಲೆಕಾಯಿ?
ಜಾಲಹಳ್ಳಿ ಕ್ರಾಸಿನ.
ಎಲ್ಲಿಂದ? ಜಾಲಹಳ್ಳಿ ಕ್ರಾಸಿಂದ. ಎಷ್ಟು ದಿನ ಆಗುತ್ತೆ ಒಂದಿಷ್ಟು ಮಾರಕ್ಕೆ?
ಅಯ್ಯೋ, 2 ದಿವಸ ಆರು ಆಯ್ತು. ಜನ ಬಂದರೆ ಪೂರ ಖಾಲಿ ಆಯ್ತು, ಇಲ್ದಿರಿಲ್ಲ.
ಜನ ಈಗಲೂ ಕಡಲೆಕಾಯಿ ತಗೋತಾರಾ? ಹಾಂ, ತಗೋತಾರೆ.
ತಗಂತಾರೆ ಒಬ್ರೊಬ್ರು.
ಹಾಂ ಹಾಂ. ನಿಮ್ಮನ್ನ ನೋಡೇ ಬಂದು ತಗೋತಾರೋ ಅಥವಾ ಕಡಲೆಕಾಯಿ ನೋಡಿ ತಗೋತಾರೋ?
ಎಂಥದೋ ಯಾರಿಗೆ ಗೊತ್ತು.
ಅಜ್ಜಿನ ನೋಡೇ ಬಂದು ತಗೋತಾರೆ, ಅಯ್ಯೋ ಪಾಪ ಅಜ್ಜಿ ಕಡಲೆಕಾಯಿ ವ್ಯಾಪಾರ ಮಾಡ್ತಿದ್ಯಲ್ಲ ಅಂತ. ಹಾಂ, ಹೌದಾ? ನೀವು ಇಲ್ಲೇ ಕೂತಿರ್ತೀರಾ?
ಏನೋ
ಎಲ್ಲೂ ಓಡಾಡೋಕ್ಕಾಗಲ್ವಲ್ಲ, ಇಲ್ಲೇ ಕೂತಿರ್ತೀರಾ?
ಮೊದಲಲ್ಲಿ ಕೂಕಂತ ಇದ್ದಿದ್ದೆ, ಅಲ್ಲಿ ವಾಸನಲ್ಲಿ ಕೂಕಂಬ ಕಾಯ್ಲಿಲ್ಲ ಇಲ್ಲಿ.
ಹಾಂ, ಇವಾಗ ಇಲ್ಲಿ ಬಂದು ಕೂತ್ಕೋತೀರಾ?
ಮೊದಲು ಕೂಕೊಂಡಿದ್ದೆ ಇಲ್ಲಿ, ಆ ಮರನಡಿಗೆ.
ಎಲ್ಲಿ? ಅಲ್ಲಿ ಕೂತಿದ್ರಾ?
ಹಾಂ, ಒಬ್ರು ಕ್ಯಾನಲ್ ಬಂದು ಎಲ್ಲ ತಗೊಂಡು ಫೋಟೋ ಆ ವರ್ಷ ಸುಮಾರು 7-8 ವರ್ಷ ಆಯ್ತೇನೋ ಎಲ್ಲ.
ಹಾಂ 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 ಹಾಂ.
ಕಡೆಗೆ 1,000 ರೂಪಾಯಿ ಕೊಟ್ಟು ಹೋದ್ರು ಕಡೆಗೆ ಚಾನಲಿನವ್ರು.
ಯಾರು? ಅಜ್ಜಿ, ನಾನು ಚಿಕ್ಕವ್ ನಿಮ್ಗಿಂತ ಆದರೂ ದೇವರಲ್ಲಿ ಕೇಳ್ಕೊತೀನಿ, ನಿಮ್ಮ ಕಡಲೆಕಾಯಿ ವ್ಯಾಪಾರ ತುಂಬ ಚೆನ್ನಾಗಾಗಲಿ, ಬರೋರೆಲ್ಲ ನಿಮ್ಮ ಕಡಲೆಕಾಯಿ ತಗೊಳ್ಳಿ, ದಿನಕ್ಕೊಂದು 1000 ರೂಪಾಯಿ ವ್ಯಾಪಾರ ಆಗಲಿ, ನೀವು ಸಂತೋಷವಾಗಿರಿ ಅಂತ ಕೇಳ್ಕೊತೀನಿ.
ಹಾಂ, ಹಾಂ ಏ ಹಾಂ ಅಯ್ಯೋ ಸಾರಿ ಆಯ್ತು. ಎಲ್ಸಿನ ನಾ ಪೋತಿ ಕಾರ್ಕಳದಾಗ, ಚಿಕ್ಕಮಗಳೂರು ಹೋದಾಗೆಲ್ಲ ಎಲ್ಸಿನ ನಾ ಪೋತಿ ಸಾರಿ ಎಲ್ಲ ಬೀಳ್ತಾರೆ. ಚಿಕ್ಕಮಗಳೂರು ನಮ್ಮ ಮಾವೆಲ್ಲ ಇದ್ದದ್ದು ಚಿಕ್ಕಮಂಗ್ಳೂರಿನಲ್ಲೇ ಮೊದಲೇ ತೀರಿಯವರೆಲ್ಲ.
ಹಾಂ, ತೀರೋದ್ರ ಎಲ್ಲ?
ಹಾಂ, ನಮ್ಮ ಮೈದಿನೂ ತೀರಿ ಹೋದರು, ಬಸ್ ಕಂಡಕ್ಟರ್ ಆಗಿದ್ದರು, ತೀರಿ ಹೋದರು.
ಹ್ಞೂ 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 ಹ್ಞೂ. ಬದುಕು ಅನ್ನೋಂಥದ್ದು ಈ ಸೂರ್ಯನ ಕೆಳಗಡೆ ಎಷ್ಟು ವಿಧದ ಬದುಕಿದೆ, ಎಷ್ಟು ಥರದ ವ್ಯಾಪಾರಗಳಿದೆ, ಹೊಟ್ಟೆ ಹೊರೆಯೋದಕ್ಕೆ ಎಷ್ಟು ಥರದ ಮಾರ್ಗೋಪಾಯಗಳಿದೆ. ಭಗವಂತ ಹುಟ್ಟಿಸಿದ ಮೇಲೆ ಹುಲ್ಲು ಮೇಯ್ಸೇ ಮೇಯಿಸ್ತಾನೆ ಅಲ್ವೇನ್ರಿ? ಹಾಂ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು ಅಲ್ವಾ? ಹುಟ್ಟಿಸಿದ ಸ್ವಾಮಿತ ಹೊಣೆಗಾರನಾಗಿರಲು ಗಟ್ಟಿಯಾಗಿ ರಕ್ಷಿಪನು, ಇದಕ್ಕೆ ಸಂಶಯ ಬೇಡ. ನಾವು ದೇವರನ್ನ ನಂಬ್ತೀವೋ ನಂಬಲ್ವೋ, ಆದರೆ ಭಗವಂತ ಮಾತ್ರ ನಮ್ಮನ್ನು ತುಂಬ ಚೆನ್ನಾಗಿ ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕೆ ಈ ವ್ಯಾಪಾರಿಗಳೇ ಸಾಕ್ಷಿ. ಇವ್ರನ್ನ ಮಾತಾಡ್ಸೋಣ. ಇವರೆಲ್ಲಿ, ನಾನು ಇವತ್ತು ಎಲ್ಲಿದ್ದೀನಿ ಅನ್ನೋಂಥದ್ದು ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ನಮಸ್ಕಾರ ಸೈಯದ್ ಅಲ್ತಾಫ್ ಅವರೇ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದನ್ನ?
ನಮಸ್ಕಾರ ಅಣ್ಣ. ಸರ್, ಇದು 4 ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
ಏನು ಬಿಸ್ನೆಸ್ ಇದು?
ಸರ್, ಇದು ಫೋಟೋ ಸ್ಟಿಕ್ಕರ್ ಸರ್, ಮೊಬೈಲ್ಗೆ ಕವರ್ಗೆ ಮಾಡಿಕೊಡ್ತೀವಿ.
ಮೊಬೈಲ್ ಕವರ್ ಫೋಟೋ ಸ್ಟಿಕ್ಕರ್ ಹಾಕ್ತೀರಾ? ಹೆಂಗೆ ಹಾಕ್ತೀರಾ?
ಮೊಬೈಲ್ಗೆ ಕವರ್ಗೂ ಹಾಕ್ಬೋದು, ಕವರ್ ಫೋನ್ಗೂ ಹಾಕ್ಬೋದು. ಬರೀ 50 ರೂಪಾಯಿಗೆ ಹಾಕ್ಕೊಡ್ತೀವಿ.
ಹಾಂ, ಎಷ್ಟು ಒಂದಕ್ಕೆ?
50 ರೂಪಾಯಿ ಸರ್, ಅಷ್ಟೇ, 50 ರೂಪಾಯಿ
50 ರೂಪಾಯಿ. ಹ್ಞೂ. ಆದರೆ ಸಿಟಿಯಲ್ಲೆಲ್ಲ ಇದಕ್ಕೆ 100 150 ತಗೋತಾರಲ್ಲ, ನೀವೇ ಹೆಂಗೆ 50 ರೂಪಾಯಿ ಹಾಕ್ತೀರಾ?
ಸರ್. ಇದು ಫುಟ್ಪಾತ್ ಅಲ್ವಾ ಸರ್, ಬೀದಿ ವ್ಯಾಪಾರ, ನಮಗೆಲ್ಲ ಬೆಲೆ ಕೊಡಲ್ಲ.
ಹ್ಞೂ
150 ಅಂತ ಹೇಳಿದರೆ ಓಡೋಗ್ಬಿಡ್ತಾರೆ, 50 ರೂಪಾಯಿ ಅಂದರೆ ಹಾಕ್ಕೊಂಡು ಹೋಗ್ತಾರೆ.
ಹ್ಞೂ, ಹಾಕೊಂಡು ಹೋಗ್ತಾರೆ. ಹಾಂ, ಎಷ್ಟು ದಿನದಿಂದ ಈ ವ್ಯಾಪಾರ ಮಾಡ್ತಿದ್ದೀರಾ?
ನಮಗೂ ಹೊಟ್ಟೆ ನಡೀತದೆ ಸರ್. 4 ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
4 ವರ್ಷದಿಂದ ಮಾಡ್ತಾ ಇದ್ದೀರಾ. 4 ವರ್ಷ ಆಯ್ತಾ ಇಲ್ಲಿ ಬಂದು?
ಹೌದು ಸರ್, ಪುನೀತ್ ಅವರು ತೀರೋದ್ರಲ್ಲ, ಆವಾಗಲಿಂದ ಇಲ್ಲೇ ಇದ್ದೀವಿ ಸರ್.
ಪುನೀತ್ ರಾಜ್ಕುಮಾರ್ ತೀರೋದಾಗ್ಲಿಂದ ಬಂದು ಇಲ್ಲಿ ಮಾಡ್ತಾ ಇದ್ದೀರಾ.
ಇಲ್ಲೇ ಇದ್ದೀವಿ ಸರ್.
ಹ್ಞೂ. ದಿನಕ್ಕೆ ಎಷ್ಟು ಸ್ಟಿಕ್ಕರ್ ಹಾಕ್ತೀರಾ?
ಸರ್ ಮಾಡ್ತೀವಿ ಸರ್, ಒಂದು 10, 15, 500, 600 ರೂಪಾಯಿ ದುಡ್ಕೊತೀವಿ.
ಹಾಂ,
ನಡೀತದೆ ನಮ್ಗೆ ಹೊಟ್ಟೆಗೆ, ಮನೆ ಅಕ್ಕಿಗೆ ಎಲ್ಲ ನಡೀತದೆ.
ಒಂದು 10 15 ಅಷ್ಟೇ.
ಹ್ಞೂ
ಯಾರು ಬರೋರು? ಯಾರು ನಿಮ್ಮ ಹತ್ರ ಈ ಸ್ಟಿಕ್ಕರ್ ಹಾಕ್ಸ್ಕೊಳ್ಳೋರು ಯಾರು?
ಜಾಸ್ತಿ ಸರ್ ಪುನೀತ್ ರಾಜ್ಕುಮಾರ್ ಅವರು ಸರ್ ಬರ್ತಾರೆ, ಆದರೆ ಅವರೇ ಜಾಸ್ತಿ ಬರೋದು.
ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು. ಆಮೇಲೆ
ಅಂಬರೀಷ್ ಅವರು ಜನ ಬರ್ತಾರೆ, ಕೆಲವರು ವಿಷ್ಣುವರ್ಧನ್ ಜನ ಬರ್ತಾರೆ.
ಹಾಂ ಹಾಂ,
ದರ್ಶನ್ ಅವರು ಕೆಲವೊಬ್ರು ಬಂದು ಡೈಲಿ ಬರ್ತಾರೆ, ನಡೀತಾದೆ ಸರ್.
ಹಾಂ ಹಾಂ. ಯಾವ ವಯಸ್ಸಿನ ಕಸ್ಟಮರ್ ಬರ್ತಾರೆ?
ಸರ್ ದೊಡ್ಡವರೇ ಬರ್ತಾರೆ ಸರ್, ದೊಡ್ಡವರು ಬರ್ತಾರೆ, ಚಿಕ್ಕ ಹುಡುಗರು ಬರ್ತಾರೆ ಸರ್.
ಹುಡುಗರು.
ಹುಡುಗರೇ ಜಾಸ್ತಿ ಬರ್ತಾರೆ, ದೊಡ್ಡವರು ಅಂದರೆ ಕಮ್ಮಿ.
ಹಾಂ
ದೊಡ್ಡವ್ರು ಬಂದರೆ ಅಂಬರೀಷು, ವಿಷ್ಣುವರ್ಧನು, ರಾಜ್ಕುಮಾರ್ ಸರ್ ಅವ್ರದ್ದು ಕೇಳ್ತಾರೆ.
ಹಾಂ ಹ್ಞೂ. ನಮ್ಮ ವಯಸ್ಸಿನವ್ರು ಬಂದರೆ ಅಂಬರೀಷ್, ವಿಷ್ಣುವರ್ಧನ್, ರಾಜ್ಕುಮಾರ್.
ಹಾಂ, ಅವರು ಸರ್.
ಹುಡುಗರು ಬಂದರೆ ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರು, ಡಿ ಬಾಸು, ರಾಕಿ ಬೈ ಯಶು ಅವ್ರದ್ದು ತೊಗೊತಾರೆ
ಹ್ಞೂ ಹ್ಞೂ, ಅವ್ರು ತಗೋತಾರೆ. ಹ್ಞೂ ಹ್ಞೂ. ಕೇಳಿದ್ರಲ್ಲ ಸ್ನೇಹಿತರೆ, ಹೇಗೆ ವಯಸ್ಸಿಗೆ ತಕ್ಕಂತೆ ಅವರ ಹೀರೋಯಿಸಮ್ಗಳು. ನಮ್ಮ ಕಾಲದಲ್ಲಿ ರಾಜ್ಕುಮಾರು, ಈ ಕಾಲದಲ್ಲಿ ಪುನೀತ್ ರಾಜ್ಕುಮಾರ್, ಇಷ್ಟೇ ವ್ಯತ್ಯಾಸ ಅಲ್ವೇನ್ರಿ? ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ?
ಸರ್. ಬೆಳಗ್ಗೆ 7 ಗಂಟೆಗೆ ಬರ್ತೀನಿ ಸರ್.
7 ಗಂಟೆಗೆ ಬರ್ತೀರಾ?
ಹೌದು ಸರ್, ಜಾಗ ಬೇಕಲ್ಲ ಸರ್, ಜಾಗ ಬಂದುಬಿಟ್ಟು ಕ್ಲೀನ್ ಮಾಡಿ ಆಮೇಲೆ ಅಂಗಡಿ ಹಾಕೋದು.
ಹ್ಞೂ.
ಗಲೀಜು ಇಟ್ಕೊಂಡ್ರೆ ನಮಗೂ ತೊಂದರೆ ಆಗುತ್ತೆ ಅಲ್ವಾ ಸರ್.
ದಿನ ಈ ಜಾಗ ಕ್ಲೀನ್ ಮಾಡ್ಕೋತೀರಾ?
ಕ್ಲೀನ್ ಮಾಡ್ಕೊಂಡು ಹಾಕ್ಕೊತೀನಿ ಸರ್.
ದಿನ ಇದು ಇಟ್ಕೊಂಡು ಕ್ಲೀನ್ ಮಾಡ್ಕೋತೀರಾ, ಆಮೇಲೆ ಇಟ್ಕೋತೀರಾ?
ಹೌದು ಸರ್.
7 ಗಂಟೆಯಿಂದ ಎಷ್ಟು ಗಂಟೆ ತನಕ?
ಹಾಂ ಸರ್, 6 ಗಂಟೆವರೆಗೂ ಇರ್ತೀನಿ ಸರ್ ಇಲ್ಲೇ, ಸಂಜೆ 6 ಗಂಟೆವರೆಗೂ.
ಸಂಜೆ 6 ಗಂಟೆ. ಊಟ, ತಿಂಡಿ, ಕಾಫಿ, ಟೀ?
ಎಲ್ಲ ಇಲ್ಲೇ ಸಿಗುತ್ತೆ ಸರ್, ಸಮಾಧಿಯಲ್ಲಿ ಅಂಗಡಿ ಇದೆ, ಅಲ್ಲೇ ತಿನ್ಕೊತೀವಿ,
ಓ ಇಲ್ಲ, ಈ ಅಂಗಡಿಲೇ ತಿನ್ಕೊಳ್ತೀರಾ?
ಎಲ್ಲ ತಿನ್ಕೊಳ್ಳೋದು ಇಲ್ಲೇ. ನಾವು ಎಲ್ಲ ಒಗ್ಗಟ್ಟಿದ್ರೆ ನಮಗೆ ಒಳ್ಳೇದಲ್ವಾ, ಅದಕ್ಕೆ ನಾನು ಎಲ್ಲ ಅಲ್ಲೇ
ಹಾಂ, ನೀವೇ ನೀವೇ ಇಲ್ಲೇ ತಿನ್ಕೋತೀರಾ? ದಿನ ಬರ್ತೀರಾ?
ಡೈಲಿ ಬರ್ತೀನಿ ಸರ್.
ರಜಾ ಇಲ್ಲ?
ರಜಾ ಇಲ್ಲ ಸರ್, ರಜಾ ಮಾಡಿದ್ರೆ ಆ ದಿನ ಮನೇಲಿ ಏನೂ ನಡೆಯಲ್ಲ.
ಹ್ಞೂ, ರಜಾ ಮಾಡಿದ್ರೆ ಏನು ನಡೆಯಲ್ಲ. ಎಷ್ಟು ಜನ ಇದ್ದೀರಾ ಮನೇಲಿ?
ಸರ್. ಮನೇಲಿ ನಾನು, ನನ್ನ ಹೆಂಡತಿ, ನನ್ನ 4 ಮಕ್ಕಳು ಅಷ್ಟೇ
ನೀವು ನಿಮ್ಮ ಮನೆಯವರು, 4 ಮಕ್ಕಳು. ಮಕ್ಳೇನು ಮಾಡ್ತಾರೆ?
ಸರ್. ಇಬ್ಬರು ಸ್ಕೂಲ್ಗೆ ಹೋಗ್ತಾರೆ, ಇಬ್ಬರು ಅಂಗನವಾಡಿಗೆ ಹೋಗ್ತಾರೆ ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ. ನೀವೊಬ್ಬರೇ ಸಂಪಾದನೆ ನಿಮ್ಮೊಬ್ಬರದೇ?
ಒಬ್ಬರದೇ ಸರ್, ಅಪ್ಪ ಅಮ್ಮ ಇಲ್ಲ, ನಾವೊಬ್ಬರೇ ದುಡಿಬೇಕು, ನಮ್ಮ ಮನೆ ನಾವೇ ನೋಡ್ಕೋಬೇಕು ಅಷ್ಟೇ.
ಹ್ಞೂ
ಮನೆ ಇಲ್ಲ ಸರ್, ಶೆಡ್ಡಲ್ಲಿದ್ದೀವಿ.
ಹ್ಞೂ ಹ್ಞೂ.
ನಡೀತು.
ಎಲ್ಲಿರೋದು?
ಕೂಲಿ ನಗರ ಬ್ರಿಡ್ಜು.
ಕೂಲಿ ನಗರ.
ಹೌದು ಸರ್, ಹೌದು ಸರ್.
ಕೂಲಿ ನಗರದಲ್ಲಿ ಶೆಡ್ಡಲ್ಲಿ ಇದ್ದೀರಾ? ಹ್ಞೂ. ಈ 4 ವರ್ಷಕ್ಕೆ ಮುಂಚೆ ಏನು ಮಾಡ್ತಾಯಿದ್ರಿ?
ಸರ್ ಸಿಗ್ನಲಲ್ಲಿ ವ್ಯಾಪಾರ ಮಾಡ್ತಿದ್ದೆ ಸರ್, ಟವಲ್ ಮಾರೋದು, ಟವಲ್.
ಸಿಗ್ನಲಲ್ಲಿ ಟವಲ್ ಮಾರೋದು. ಹಾಂ ಹಾಂ ಹಾಂ
ಹೌದು ಸರ್, ಸಿಗ್ನಲಲ್ಲಿ ಟವಲ್ ಮಾರ್ತಿದ್ದೆ, ಚೋಟಾ ಭೀಮು ಅದು ಮಕ್ಕಳ ಆಟ ಆಡೋ ಸಾಮಾನೆಲ್ಲ ಮಾರ್ತಿದ್ದೆ.
ಹಾಂ ಹಾಂ
ಬೇರೆ ಕಡೆ ಕೆಲ್ಸಕ್ಕೆ ಹೋದರೆ ಕೆಲಸ ಕೊಡಲ್ಲ ನಮಗೆ, ಅದು ಸರ್ಟಿಫಿಕೇಟ್ ಕೇಳ್ತಾರೆ, ಏನು ಓದಿದ್ಯಾ ಏನಿಲ್ಲ.
ಹ್ಞೂ
ನಮ್ಮ ಅಪ್ಪ ಅಮ್ಮ ಕೈಯಲ್ಲಿ ಆಗಲಿಲ್ಲ, ನಮಗೆ ಓದಿಸ್ಲಿಲ್ಲ, ಅದಕ್ಕೆ ನಾವು ಓದೋಕ್ಕಾಗಲಿಲ್ಲ, ಅದಕ್ಕೆ ಈ ಕೆಲಸ ಮಾಡ್ಕೊತಾ ಇದ್ದೀವಿ
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷ ಮಾಡ್ತೀರಾ ಇದನ್ನ?
ಸರ್. ಇದು ಎಷ್ಟು ವರ್ಷ ನಡೀತಿದೆ ಅಷ್ಟು ವರ್ಷ ಮಾಡ್ತೀವಿ, ಆಮೇಲೆ ಕೂಲಿ ಕೆಲಸ ಮಾಡ್ತೀವಿ, ಇಲ್ಲಾಂದರೆ ಅದೇ ಸಿಗ್ನಲ್ ಮತ್ತೆ ವ್ಯಾಪಾರ ಮಾಡ್ತೀವಿ.
ಹ್ಞೂ ಹ್ಞೂ
ಮನೆ ನಡ್ಸೋಕೆ ಏನಾದರೂ ಒಂದು ಮಾಡಬೇಕಲ್ಲ ಸರ್, ನಾವು ಏನಾದರೂ ಮಾಡಿಲ್ಲ ಅಂದರೆ ನಮ್ಗೇನು ಕೊಡಲ್ಲ,
ಹ್ಞೂ. ಏನು ಕೊಡಲ್ಲ. ಹಾಂ. ಯಾರು ಸರ್ಕಾರ, ಸಂಘ, ಸಂಸ್ಥೆ, ನಿಮ್ಮ ಕಡೆಯವರು, ಅವರು ಇವರು, MLAಗಳು, ಮಿನಿಸ್ಟ್ರು ಯಾರು ಏನು ಮಾಡಲ್ಲ ಅಲ್ವಾ?
ಏನಿಲ್ಲ ಸರ್, ಯಾರಿಲ್ಲ ಸರ್. ಎಲ್ಲ ಅವ್ರವ್ರ ಮನೇಲಿ ಅವ್ರು ದೊಡ್ಡವರು, ನಮ್ಮ ಮನೇಲಿ ನಾವು ದೊಡ್ಡವರು ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ. ನಮ್ಮ ಶಕ್ತಿಯಲ್ಲಿ ನಾವೇ ದುಡ್ಕೋಬೇಕು.
ನಾವು ದುಡಿಬೇಕು.
ಹ್ಞೂ.
ಅವ್ರು ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು ಸರ್, ನಮ್ಮ ಥರ ಮಾಡಬಾರ್ದು.
ಮಕ್ಕಳನ್ನ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ?
ಅವ್ರಿಗೆ ಓದಿಸ್ಬಿಟ್ಟು ಅವ್ರಿಗೊಂದು ಒಳ್ಳೆ ಕಲೆ ಕೊಡಬೇಕು, ಒಂದು ಅವ್ರು ಚೆನ್ನಾಗಿರ್ಬೇಕು, ನಮ್ಗಿಂತ ಅವ್ರು ಚೆನ್ನಾಗಿರ್ಬೇಕು.
ಹಾಂ.
ನಾವು ಬಾಳೋ ಬದುಕು ಅವ್ರು ಬಾಳಬಾರ್ದು.
ಹ್ಞೂ ಹ್ಞೂ. ನೀವೊಬ್ಬರೇ ಮನೇಲಿ ಕೆಲಸ ಮಾಡ್ತೀರಾ ಅಥವಾ ನಿಮ್ಮ ಮನೆಯವ್ರು ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರಾ?
ಇಲ್ಲ ಸರ್, ನಮ್ಮ ಮನೆಯವ್ರು ಕೆಲಸ ಹೋಗಲ್ಲ, ಅವ್ರ ಮನೇಲಿ ಮಕ್ಕಳು ನೋಡ್ಕೊಂಡಿರ್ತಾರೆ.
ಹಾಂ.
ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಇಬ್ಬರು ಅಂಗನವಾಡಿ ಹೋಗ್ತಾರೆ, ಒಂದಷ್ಟೇ ಸರ್.
ಹ್ಞೂ
ಮನೆ ಹೆಂಗಸರ್ನ ನಾವು ಕೆಲಸ ಮಾಡೋಕೆ ಕೊಡಲ್ಲ, ಹೊರಗಡೆ ಎಲ್ಲೂ ಕಳ್ಸಲ್ಲ ಅವ್ರಿಗೆ
ಹ್ಞೂ. ಇದು ಹೆಂಗೆ ಕಲ್ತ್ರಿ ನೀವು? ಸ್ಟಿಕ್ಕರ್ ಹಾಕೋದು ಹೆಂಗೆ ಕಲ್ತ್ರಿ?
ಸರ್. ಬೇರೆಯವ್ರು ನೋಡಿಬಿಟ್ಟು ಕಲ್ತಿದ್ದು.
ಹೌದಾ?
ಬೇರೆ ಕಡೆ ಮೊಬೈಲ್ ಅಂಗಡಿಯಲ್ಲಿ ನಾವು ಹಾಕ್ಸೋಕೆ ಹೋಗಿದ್ವಿ, ಫಸ್ಟು ನಾವೇ ಹಾಕಿದ್ದು ಮೊಬೈಲ್ ಅಂಗಡಿಯಲ್ಲಿ ಹೋಗ್ಬಿಟ್ಟು 300 ರೂಪಾಯಿ 200 ರೂಪಾಯಿ ತಗೊಂಡ್ರು.
ಹಾಂ ಹಾಂ.
ಆಮೇಲೆ ನಮಗೆ ಈ ಥರ ಬಂದರು, ಕಮ್ಮಿ ಕೊಡ್ತೀವಿ ನೀವು ಮಾಡಿ ಸರ್.
ಎಲ್ಲಿಂದ ತರ್ತೀರಾ ಇದನ್ನ?
ಇದು ನಮ್ಮವರು ಒಬ್ಬರು ಕೊಡ್ತಾರೆ, ನಮಗೆ 20 ರೂಪಾಯಿಂದ ಕೊಡ್ತಾರೆ, ನಾವು 50 ರೂಪಾಯಿಗೆ ಮಾಡ್ಕೊತೀವಿ ಸರ್.
ಹಾಂ. ಹ್ಞೂ.
ಬಟ್ ಅವ್ರು ನಿಮ್ಗೆ ಕೊಡ್ತಾರೆ, ನೀವು ಹಾಕ್ಬೇಕಲ್ಲ ಅದನ್ನ, ಅದಕ್ಕೆ ನಿಮ್ಮ ಕೂಲಿ ತಗೊಂಡೇ ತಗೋತೀರಾ?
ತಗೋತೀವಿ ಸರ್. 30 ರೂಪಾಯಿ ಅಷ್ಟು ಎಕ್ಸ್ಟ್ರಾ ತೊಗೊತೀವಿ ಅಷ್ಟೇ.
ಹಾಂ, ತಗೋತೀರಾ. ಹಾಂ, ಎಷ್ಟು ದಿನ ಆಯಿತು ನಿಮ್ಮ ಕಲಿಯೋಕ್ಕಿದ್ದನ್ನು?
ಹೊರಗಡೆ ಹೋದರೆ ನೀವು 100 150 ರೂಪಾಯಿ ತೊಗೊತಾರೆ
ಎಷ್ಟು ದಿನ ಆಯಿತು ಇದನ್ನು ಕಲಿಯೋಕ್ಕೆ?
ಸರ್. ಸುಮಾರು ಒಂದು ತಿಂಗಳಿಂದ ಆಯಿತು ಸರ್.
ಅಂತ ಎಲ್ಲಿ ಕಲ್ತ್ರಿ?
ಸರ್ ನಾವೇ ಮನೇಲಿ ಕೂತ್ಕೊಂಡು ಟ್ರೈನಿಂಗ್ ತೊಗೊಂಡಿದ್ದು ಹಂಗೆ, ಈ ಥರ ಮಾಡಬೇಕು, ಆ ಥರ ಮಾಡಬಾರ್ದು.
ಹಾಂ, ಹ್ಞೂ
ಒಂದೇ ಮೊಬೈಲ್ ಒಂದೇ ಥರ ಬರೋಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಹಾಂ
ಸ್ವಲ್ಪ ಏನಾದರೂ ಮಿಸ್ ಆಗಿಬಿಟ್ರೆ ನಾವು ಕೈಯಿಂದ ಕಟ್ಕೊಡ್ಬೇಕು ಅದಕ್ಕೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ ಸರ್.
ಸೊ ಎಲ್ಲ ಮೊಬೈಲ್ಗೂ ಆಗುತ್ತಾ ಇದು? ಯಾವ ಮೊಬೈಲ್ ತಂದರೂ ಆಗುತ್ತೆ ಇದು. ಹ್ಞೂ. ಕವರ್ ಮೇಲೆ ಹಾಕ್ಕೊಡ್ತೀರಾ, ಕವರ್ ಒಳಗೂ ಹಾಕ್ಕೊಡ್ತೀರಾ?
ಎರಡಕ್ಕೂ ಮಾಡ್ಕೊಡ್ಬೋದು, ಫೋನ್ಗೂ ಮಾಡ್ಬೋದು, ಕವರ್ಗೂ ಮಾಡ್ಬೋದು.
ಎರಡಕ್ಕೂ ಹಾಕ್ಕೊಡ್ತೀರಾ? ಹ್ಞೂ
ಫೋನಿಗೆ ಮಾಡ್ಕೊಂಡ್ರೆ ನಿಮಗೆ ಏನೋ ಸೇಫ್ಟಿ ಬರುತ್ತೆ, ಫೋನ್ ಮೇಲೆ ಕ್ರಾಚ್ ಆಗಲ್ಲ, ಏಟ್ ಬೀಳಲ್ಲ, ಕೆಳಗಡೆ ಬಿದ್ದರೆ ಏನೂ ಪ್ರಾಬ್ಲಮ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಬೇಡ ಅಂದರೆ ರಿಮೂವ್ ಮಾಡ್ಬೋದು. ಸೇಮ್ ನಾಮಿನೇಷನ್ ಹೆಂಗೆ ಹಂಗೆ ಅದೇ ಥರ ಸೇಮ್ ಇದೂ ಅದೇ ಥರ.
ಅದೇ ಥರ ಇದು. ಹ್ಞೂ. ಏನು ನಿಮ್ಮ ಹೆಸರು?
ದೇವಮೊರೆ.
ದೇವಮ್ಮ ಅಂತನಾ?
ಹಾಂ, ಗುಲ್ಬರ್ಗ.
ಯಾವೂರು? ಗುಲ್ಬರ್ಗದಿಂದ ಬಂದರೆ ಇಲ್ಲಿಗೆ
ಹಾಂ, ತುಂಬ ದಿವಸ ಆಯ್ತು ರೀ ಇಲ್ಲಿ ಇದ್ದು ನಾವು.
ಎಷ್ಟು ವರ್ಷ ಆಯ್ತು ಬಂದು?
ಒಂದು 25 ವರ್ಷ ಆಯ್ತು ರೀ.
25 ವರ್ಷಕ್ಕೆ ಮುಂಚೆ ಬಂದಾಗ ಎಲ್ಲಿದ್ರಿ?
ಇಲ್ಲೇ ಇದ್ದೀವಿ ರೀ ಕೊಟ್ರಸಾಗ.
ಏನು ಮಾಡ್ತಾಯಿದ್ರಿ 25 ವರ್ಷಕ್ಕೆ ಮುಂಚೆ?
ವ್ಯಾಪಾರ ಮಾಡ್ತೀವಿ ರೀ.
ಏನು ವ್ಯಾಪಾರ?
ಇದೇ ಉಂಗುರ ಬಳೆ ಇದೇ ವ್ಯಾಪಾರ.
ಅವಾಗ್ಲಿಂದ ಇದೇ ವ್ಯಾಪಾರನಾ?
ಹಾಂ,
ಅವತ್ತೆಷ್ಟಿತ್ತು ಒಂದು ಉಂಗುರಕ್ಕೆ ಬೆಲೆ?
ಅವಾಗ ಇತ್ತು ರೀ ಒಂದು 10 ರೂಪಾಯಿ 20 ರೂಪಾಯ್ದಂಗೆ.
ಈಗ
ಈಗ ಐತ್ರಿ 50 ರೂಪಾಯಿ ತನಕ.
50 ರೂಪಾಯಿ ಆಯ್ತಾ? ಅವತ್ತಿಂದನೂ ಇಲ್ಲೇ ವ್ಯಾಪಾರನಾ?
ಇಲ್ಲ ರೀ, ಮೆಜೆಸ್ಟಿಕ್ ಮಾಡ್ತಿದ್ವಿ.
ಮೆಜೆಸ್ಟಿಕಲ್ಲಿ ಮಾಡ್ತಿದ್ರಾ?
ಹಾಂ,
ಓಹೋ. ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲಿ ಬಂದು ಐತ್ರಿ ನಾವು ರಾಜ್ಕುಮಾರ್ ಅಣ್ಣವ್ರು ತೀರ್ಕೊಂಡಾಗ್ಲಿಂದ.
ರಾಜ್ಕುಮಾರ್ ಅಣ್ಣವ್ರು ತೀರ್ಕೊಂಡಾಗ ಇಲ್ಲಿಗೆ ಬಂದಿದ್ದೀರಿ.
ಹಾಂ, ಇಲ್ಲಿಗೆ.
ಹ್ಞೂ. ಇಲ್ಲಿಗೆ ಬಂದ್ಮೇಲೆ ಚೆನ್ನಾಗಿ ವ್ಯಾಪಾರ ಆಯ್ತಾಯ್ತಾ? ಅಲ್ಲಿ ಆಗ್ತಾಯ್ತಾ?
ಹಾಂ, ಆಗ್ತೈತೆ ರೀ, ಆಗ್ತೈತೆ.
ಮಕ್ಕಳು?
5 ಜನ ಇದ್ದಾರೆ.
5 ಜನ ಮಕ್ಕಳು.
ಹಾಂ, ಅವರು ಓದ್ಯಾರ, ಎಲ್ಲ ಮದುವೆ ಆಗೈತೆ ಎಲ್ಲರಿಗೆ.
ಏನು ಮಾಡ್ಕೊಂಡಿದ್ದಾರೆ? ಹಾಂ, ನೀವು ಯಾರ ಜೊತೆ ಇದ್ದೀರಿ?
ಯಾರ್ಯಾರ ಮನ್ಯಾಗ ಅವ್ರು ಇದ್ದಾರೆ. ಚಿಕ್ಕ ಮಗ ಅನ್ರಿ, ದೊಡ್ಡ ಮಗನೂ ಅನ್.
ಅವ್ರ ಜೊತೆ ಇದ್ದೀರಾ? ಎಲ್ಲಿ ನಿಮ್ಮ ಮನೆ?
ಹಾಂ, ಇಲ್ಲಿ ಕೊಟ್ರಸಲ್ಲಿ.
ಕ್ವಾರ್ಟರ್ಸಲ್ಲಿದ್ದೀರಾ?
ಹಾಂ,
ಎಷ್ಟು ವ್ಯಾಪಾರ ಮಾಡ್ತೀರಿ ದಿನಕ್ಕೆ?
ಆಗ್ತದೆ ರೀ, ಜನ ಸೇರಿದಂಗೆ ವ್ಯಾಪಾರ ಹೇಳೋಕ್ಕಾಗಲ್ಲ.
ಹೌದಾ? ಜನ ಯಾವಾಗ ಸೇರೋದು?
ಹಾಂ, ಸಾವಿರ ಭಾನುವಾರ ಶನಿವಾರ ತುಂಬ ಇರ್ತಾರೆ ರೀ, ಮಿಕ್ಕಿದ ದಿನ ಕಮ್ಮಿ ಇರ್ತಾರೆ.
ಹ್ಞೂ. ಭಾನುವಾರ ಶನಿವಾರ ಎಷ್ಟು ವ್ಯಾಪಾರ ಮಾಡ್ತೀರಿ?
ಮಾಡ್ತೀವಿ ರೀ, 1000 ರೂಪಾಯಿ ಮೇಲೆ ಮಾಡ್ತೀವಿ.
ಮಾಡ್ತೀರಾ?
1000 500.
ಈ ಇಷ್ಟೆಲ್ಲ ಐಟಮ್ ಐತಲ್ಲ, ಜನ ಬಂದು ಏನು ಕೇಳೋದು?
ಹಾಂ, ಅದೆಲ್ಲ ತೊಗೊಂತಾರೆ ರೀ ಒಬ್ಬೊಬ್ಬರು, ಏನು ಬೇಕು ಅದೆಲ್ಲ ತೊಗೊಂತಾರೆ ಅವರು.
ಹೌದಾ?
ಹಾಂ,
ಯಾರು ಮಕ್ಕಳು ಜಾಸ್ತಿ ಬರ್ತಾರೋ, ಮಕ್ಕಳೊಂದಿಗರೋ ಇಲ್ಲ ವಯಸ್ಸಾದವ್ರು ಬರ್ತಾರೋ?
ಮಕ್ಕಳು ಬರ್ತಾರೆ, ದೊಡ್ಡವ್ರು ಬರ್ತಾರೆ, ಎಲ್ಲರೇ ಬರ್ತಾರೆ. ಯಾರಿಗೆ ಇಷ್ಟ ಆಗ್ತದೆ ಅವ್ರು ತೊಗೋತಾರೆ.
ಯಾರಿಗಿಷ್ಟ ಆಗುತ್ತೆ ಅವ್ರು ತಗೋತಾರೆ.
ಹಾಂ, ದೊಡ್ಡವ್ರು ಇಲ್ಲ ಇಲ್ಲ.
ಹಾಂ. ನಿಮ್ಮ ಹತ್ರ ಚೌಕಾಶಿ ಮಾಡಲ್ವ ಅವರು? ಕೇಳಿ ದುಡ್ಡು ಕೊಟ್ಬಿಟ್ಟು ತಗೊಂಬಿಡ್ತಾರಾ?
ಹಾಂ, 100 ರೂಪಾಯಿ ಅಂದ್ರೆ 100 ರೂಪಾಯಿನೇ ಎಲ್ಲ.
ಹೌದಾ?
ಹಾಂ, 100 ರೂಪಾಯಿಗೆ ಒಂದು.
ಕಮ್ಮಿ ಕೊಡಿ, ಜಾಸ್ತಿ ಯಾಕೆ ಮಾಡಿದ್ದೀರಾ ಎಲ್ಲ ಕೇಳಲ್ವಾ?
ನಾವು ಕಮ್ಮಿ ಕೇಳಿದ್ರೆ ನಾವು ಕೊಡೋಂಗಿಲ್ಲ ಅಲ್ರಿ, 100 ರೂಪಾಯಿನೇ ಅಂತೀವಿ.
ಹೌದಾ?
ಹಾಂ, ಇಲ್ಲ, 100 ರೂಪಾಯಿ ಕೊಟ್ಟರೆ ನಮ್ಗೆ ಗಿಟ್ತದೆ.
ನೀವು ಕೊಡಲ್ಲ ಕಮ್ಮಿ ಕೇಳಿದ್ರು? ಹ್ಞೂ. ನಿಮ್ಮ ಜೊತೆ ಯಾರಿದ್ದಾರೆ? ನೀವು ಒಬ್ಬರೇನಾ
ಇಲ್ಲ, ಮಗ ಇದ್ದಾರೆ ರೀ, ಮನೆಗೆ ಹೋಗ್ಯಾನ ಬಿಟ್ಟು ಗಾಡಿ.
ಬರ್ತಾರಾ? ನೀವು ಅವರಿಬ್ಬರು ಸೇರಿ ವ್ಯಾಪಾರ.
ಹಾಂ ಹಾಂ,
ಎಷ್ಟೊತ್ತಿಗೆ ಬರ್ತೀರಿ ದಿನ?
ಒಂದು 10 ಗಂಟೆದೊಳಗಡೆ ಬರ್ತೀವಿ ರೀ.
ಹಾಂ, ಹೋಗೋದು
6 ಗಂಟೆ ಆದ್ಮೇಲೆ ಹೋಗ್ತೀವಿ ರೀ, ಗೇಟ್ ಮುಚ್ಚಿದ ಮೇಲೆ.
ಗೇಟ್ ಮುಚ್ಚಿದ ಮೇಲೆ ಹೊರಟೋಗ್ತೀರಾ?
ಹಾಂ ಹಾಂ.
ಊಟ ತಿಂಡಿ
ಹಾಂ, ಇಲ್ಲೇ ತೊಗೊತೀವಿ ಒಂದೊಂದು ದಿನ, ಒಂದೊಂದು ದಿನ ಮನೇಲಿಂದ ತರ್ತೀವಿ ರೀ.
ರಜಾ ಹಾಕಲ್ವಾ?
ರಜಾ ಹಾಕಲ್ಲ.
ದಿನ ಬರ್ತೀರಾ?
ಹ್ಞೂ.
ಎಲ್ಲರೂ ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ, ಛತ್ರ, ದೇವರು, ಜಾತ್ರೆ?
ಹಾಂ, ಎಲ್ಲ ಆ ಕಡೆ ಹೋಗಂಗಿಲ್ಲ.
ಹ್ಞೂ,
ಅವಾಗ ನಮ್ಮ ದೊಡ್ಡ ಹುಡ್ಗ ಇದ್ದಾಗ ಹೋಗ್ತಿದ್ವಿ ರೀ. ಈಗ ಮಗ ಇಲ್ಲ, ಹೋಗಲ್ಲ. ಇಲ್ಲೇ ವ್ಯಾಪಾರ ಮಾಡ್ತೀನಿ ನಾನು. ದೂರ ದೂರ ಹೋಗೋದಾಗಲ್ಲ.
ದೂರ ದೂರ ಹೋಗೋಕ್ಕಾಗಲ್ವಾ?
ಹಾಂ ಹಾಂ.
ಹಾಂ ಹಾಂ. ಖುಷಿ ಐತೆ ವ್ಯಾಪಾರ?
ಹಾಂ ರೀ.
ಖುಷಿ ಆಯ್ತಾ?
ಹಾಂ, ಖುಷಿ ಐತಿ.
ಇನ್ನು ಎಷ್ಟು ವರ್ಷ ವ್ಯಾಪಾರ ಮಾಡ್ತೀರಿ?
ನೋಡ್ಬೇಕು ರೀ, ಎಷ್ಟು ದಿನ ನಡೀತದೆ ಅಷ್ಟು ದಿನ ಮಾಡ್ತಾ ಇರ್ಬೇಕು. ಮತ್ತೆ ಜೀವನ ಇರೋ ಗಂಟೆ ಮಾಡಬೇಕು.
ಹಾಂ ಹಾಂ ಹಾಂ. ಆಗಲಿ, ಒಳ್ಳೇದಾಗಲಿ.
ಏನು ಮಾಡೋದು? ಹಾಂ, ಒಳ್ಳೇದಾಗಲಿ.
ಹಾಂ, ತಾಯಿ ಚಾಮುಂಡೇಶ್ವರಿ ನಿಮಗೆಲ್ಲ ಒಳ್ಳೇದು ಮಾಡಲಿ, ಇನ್ನೂ ಚೆನ್ನಾಗಿ ವ್ಯಾಪಾರ ಮಾಡಲಿ.
ಹಾಂ. ಹಾಂ ರೀ.
ಆಯಿತಾ? ನಮಸ್ಕಾರ ಸ್ನೇಹಿತರೆ. ಅಪ್ಪು ಅವ್ರ ಸಿನಿಮಾದಲ್ಲಿ ಒಂದು ಹಾಡಿದೆ, ಅಭಿಮಾನಿಗಳೇ ನಮ್ಮನೆ ದೇವರು ಅಂತ. ಅದು ನಿಜವಾದ ಅರ್ಥದಲ್ಲಿ ಇವತ್ತು ಸಾಕ್ಷಾತ್ಕಾರ ಆಗೋಗಿದೆ. ಅಪ್ಪು ಅವರ ಸಮಾಧಿ ಸ್ಥಳದಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಸ್ಥಳದಲ್ಲಿ ಅವರ ಅಭಿಮಾನಿ ದೇವರುಗಳು ಸಾವಿರಾರು ಸಂಖ್ಯೆಯಲ್ಲಿ ತಮ್ಮ ಬದುಕನ್ನು ಕಟ್ಕೊಂಡಿರೋದನ್ನು ನೀವು ಕಣ್ಣಾರೆ ನೋಡಿದ್ರಿ, ಕಣ್ಣಾರೆ ನೀವು ಅನುಭವಿಸಿದಿರಿ, ನೋಡಿದಿರಿ. ಹೀಗೂ ಉಂಟೆ ಅಂತ ನಿಮ್ಮ ಮನಸ್ಸಿನಲ್ಲಿ ಹುಬ್ಬೇರಿಸ್ಕೊಳ್ಳೋ ಹಾಗೆ ಮಾಡಿದ್ರಿ. ಅಪ್ಪು ಅವರು ತೀರ್ಕೊಂಡು 5-6 ವರ್ಷಗಳಾಯಿತು, ಅಣ್ಣ ಅವರು ತೀರ್ಕೊಂಡು 20 ವರ್ಷಗಳಾಯಿತು. ಅಭಿಮಾನಿಗಳ ಸಂಖ್ಯೆ ಒಂದಿನಿತೂ ಕರಗದಂತೆ ಅಭಿಮಾನಿಗಳು ಬಂದು ಅವರನ್ನು ದರ್ಶನ ತಗೊಳ್ತಾ ಇದ್ದಾರೆ. ಅವರ ಅಭಿಮಾನಿಗಳು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಅವರನ್ನು ಅವಲಂಬನೆ ಮಾಡಿಕೊಂಡು ತಮ್ಮ ಸಂಸಾರವನ್ನು ಸಾಗಿಸ್ತಾ ಇದ್ದಾರೆ. ಹಲವು ರೀತಿಯ ವ್ಯಾಪಾರಗಳು, ಹಲವು ರೀತಿಯ ಬಿಸ್ನೆಸ್ಗಳು, ಹಲವು ರೀತಿಯ ಹೊಟ್ಟೆಪಾಡು. ಆದರೆ ಎಲ್ಲರದರ ಮೂಲ ಬೇರು ಪುನೀತ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್. ನೋಡ್ರಿ, ಇದೆಲ್ಲ ಬಹುಶಃ ನಮ್ಮ ಕರ್ನಾಟಕದಲ್ಲಿ ನಡೆಯೋದಕ್ಕೆ ಮಾತ್ರ ಸಾಧ್ಯ. ಯಾಕೆಂತಂದರೆ ನಾವು ಅವ್ರನ್ನ ಅಷ್ಟು ಪ್ರೀತಿಸ್ತೀವಿ, ಅವರು ನಮ್ಮನ್ನು ಅಷ್ಟು ಪ್ರೀತಿಸ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ನಿಜವಾದ ಅರ್ಥದಲ್ಲಿ ಇದು ಬದುಕ ಬಂಡಿ, ನಿಜವಾದ ಅರ್ಥದಲ್ಲಿ ಇದು ಬೀದಿ ಬದಿಯ ಕಥೆಗಳು. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ನಿಮ್ಮ ಅಭಿಪ್ರಾಯ ನಮಗೆ ಬಹಳ ಮುಖ್ಯ. ನಿರ್ಭೀತಿಯಿಂದ ನಿಮ್ಮ ಅಭಿಪ್ರಾಯಗಳನ್ನು ದಾಖಲಿಸಿ ನಾವು ಬಹಳ ಗಂಭೀರದಿಂದ ಅದನ್ನು ಮನನ ಮಾಡ್ಕೋತೀವಿ. ಮುಂದಿನ ಸಂಚಿಕೆಯಲ್ಲಿ ಅದನ್ನು ತರೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ಕಾರ್ಯಕ್ರಮದ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಂದು ಸಂಚಿಕೆಯೊಂದಿಗೆ, ಮತ್ತೊಂದು ಆಸಕ್ತಿದಾಯಕ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.
ಬದುಕ ಬಂಡಿ, ಬದುಕ ಬಂಡಿ.